ಬೀದಿ ಬದಿ ವ್ಯಾಪಾರಸ್ಥರಿಗೆ ಬ್ಯಾಂಕ್ ಸಾಲದ ಕುರಿತು ಅರಿವು ಮೂಡಿಸಿದ ಅಧಿಕಾರಿಗಳು. ಬೀದಿ ಬದಿ ವ್ಯಾಪಾರಸ್ಥರು ಬಿಟ್ಟು ಬೇರೆ ವ್ಯಕ್ತಿಗಳು ಸಾಲ ಪಡೆದಿದ್ದಾರೆ. ಸುಳ್ಳು ಮಾಹಿತಿ ನೀಡಿ ಸಾಲ ಪಡೆದಿರುವವರ ವಿರುದ್ಧ ತನಿಖೆ. chintamani ನಗರದಲ್ಲಿರುವ ಬೀದಿ ಬದಿ ವ್ಯಾಪಾರಸ್ಥರಿಗೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯ ಮುಖಾಂತರ ಸ್ಥಳೀಯ ಬ್ಯಾಂಕ್ಗಳಲ್ಲಿ ಸಾಲ ಕೊಡಿಸುವ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಇಂದು ಅಧಿಕಾರಿಗಳು ಮುಂದಾದರು. chintamani ನಗರ ಜಿಲ್ಲೆಗೆ ಕೋಟ್ಯಾಂತರ ರೂಪಾಯಿ ವಹಿವಾಟನ್ನು ತಂದುಕೊಡುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇನ್ನು ನಗರದಲ್ಲಿ ಪ್ರತಿನಿತ್ಯ ನೂರಾರು ಸಂಖ್ಯೆಯಲ್ಲಿ ಸ್ಥಿರ ಹಾಗೂ ಸಂಚಾರ ವ್ಯಾಪಾರಸ್ಥರು ದುಡಿದು ತಮ್ಮ ಜೀವನವನ್ನು ಸಾಗಿಸುತ್ತಿದ್ದಾರೆ. ಇದರ ಸಲುವಾಗಿಯೇ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯನ್ನು ಜಾರಿಗೆ ತಂದಿದ್ದು, ಬೀದಿ ಬದಿ ವ್ಯಾಪಾರಸ್ಥರಿಗೆ ಆರ್ಥಿಕವಾಗಿ ನೆರವಾಗಲು ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ವಿತರಣೆ ಮಾಡ್ತಿದೆ. ಆದರೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಇದರ ಅರಿವಿಲ್ಲದೆ ನಿಷ್ಕ್ರಿಯವಾಗಿದೆ. ಪ್ರತಿ ಬೀದಿ ಬದಿ ವ್ಯಾಪಾರಸ್ಥ 10,000 ಸಾಲ ಪಡೆದುಕೊಂಡು ಮರುಪಾವತಿಸಿದರೆ ನಂತರ 20ರಿಂದ 50,000 ಸಾಲ ಪಡೆದುಕೊಳ್ಳಲು ಅರ್ಹರಾಗಲಿದ್ದಾರೆ. ಆದರೆ ಯೋಜನೆ ಬಗ್ಗೆ ಮಾಹಿತಿ ಇಲ್ಲದ ಹಿನ್ನೆಲೆ ಇಂದು ಟಿವಿಸಿ ಸದಸ್ಯ ಮೋಹನ್ ಬಾಬು ನೇತೃತ್ವದಲ್ಲಿ ಜಿಲ್ಲಾ ಅಭಿಯಾನ ವ್ಯವಸ್ಥಾಪಕ ವೆಂಕಟಚಲಪತಿ ನಮ್ಮ ತಂಡದೊಂದಿಗೆ ನಗರದ ಬೀದಿ ಬದಿ ವ್ಯಾಪಾರಸ್ಥರಿಗೆ ಕೇಂದ್ರ ಸರ್ಕಾರ ಯೋಜನೆಯ ಬಗ್ಗೆ ಅರಿವು ಮೂಡಿಸಿ ಸದುಪಯೋಗಪಡಿಸಿಕೊಳ್ಳುವಂತೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ TVC member P Mohan Babu, Sufi Saleem, KS Babu, Lokesh, Dhanamma, Reddamma, Parveen Taj, Shabeer, Nayaz, Parvathamma ಇದ್ರು.
ನಿಮಗೆ ಬರಲ್ಲ ಬಡ್ಡಿ, ಬ್ಯಾಂಕ್ ಕ್ಲೈಮ್ ಮಾಡ್ತಾರೆ. ಅದು ಪೋರ್ಟಲ್ ಆನ್ಲೈನ್, ಟೋಟಲ್ ಆನ್ಲೈನ್. ಈಗ ನಾವು ಕೂಡ ಆನ್ಲೈನ್ ಮಾಡೋದು. ನಮ್ಮ ಬ್ಯಾಂಕಿಗೆ ಕಳಿಸ್ತೀವಿ, ಅವ್ರು ಬ್ಯಾಂಕ್ ಮ್ಯಾನೇಜರ್ ಆನ್ಲೈನಲ್ಲಿ ಸೆಲೆಕ್ಟ್ ಮಾಡ್ತಾರೆ. ಚೆಕಪ್ ಮಾಡ್ಕೊಂಡು ನಿಮಗೆ ಸ್ಯಾಂಕ್ಷನ್ ಕೊಡ್ತಾರೆ. ಸ್ಯಾಂಕ್ಷನ್ ಕೊಟ್ಟಾದ್ಮೇಲೆ ನೀವು ಕರೆಕ್ಟಾಗಿ 10% ಬಡ್ಡಿ ಪೇಮೆಂಟ್ ಮಾಡಬೇಕು. ಯಾರು ಇದನ್ನು ಬಡ್ಡಿ ಸಾಲ ಮನ್ನಾ ಆಗ್ತದೆ ಅಂತ ದಯವಿಟ್ಟು ತಿಳ್ಕೊಬೇಕು. ಯಾಕಂದ್ರೆ ಸುಮಾರು ಜನ ಸಾಲ ಮನ್ನಾ ಆಗ್ತದೆ ಅಂತ ಹೇಳ್ಬಿಟ್ಟು ಕಟ್ಟಲ್ಲ. ಆಮೇಲೆ
ತುಂಬಾ ಜನ ಕಟ್ಟಿಲ್ಲ ಸರ್.
ಕೆಲವರು ಏನ್ ಮಾಡ್ತಾ ಇದ್ದಾರೆ, 3 ತಿಂಗಳು ಕಟ್ಟಲ್ಲ, 4 ತಿಂಗಳು ಕಟ್ಟಲ್ಲ, ಒಂದೇ ಸಲ 5 ತಿಂಗಳಿಗೆ ಎತ್ಕೊಂಡೋಗಿ ಕಟ್ಟೋದು, ಹಿಂಗಾಗ್ತವೆ. ಆಗ ಬ್ಯಾಂಕ್ ಅವ್ರು ಏನ್ ಮಾಡ್ತಾರೆ, ಇವರು ಡಿಫಾಲ್ಟರ್ ಅಂತ ಹೇಳ್ಬಿಟ್ಟು ನಿಮ್ಗೆ ಕೊಡಕ್ ಬರಲ್ಲ. ಆವಾಗ ಈಗ ಮತ್ತೆ ಗೈಡ್ಲೈನ್ಸ್ ಬಂದಿದೆ, RBI guidelines ಬಂದಿದೆ. ಡಿಫಾಲ್ಟರ್ ಆದ್ರೂ ಕೂಡ 4-5 ತಿಂಗಳು ಒಂದೇ ಸರಿ ಕಟ್ಟಿದ್ರು ಕೂಡ ಅವ್ರಿಗೆ ಮತ್ತೆ 20% ನೀವು ಏನಾದ್ರು ಚೆಕಿಂಗ್ ಮಾಡ್ತೀವಿ. ಬ್ಯಾಂಕ್ ಮ್ಯಾನೇಜರ್ ಅಲ್ಲಿ ನಾವು ಮಾಹಿತಿ ತಗೊಂಡಿದ್ದೀವಿ ಮುನ್ಸಿಪಾಲ್ಟಿ ಕಡೆಯಿಂದ. ಕರ್ನಾಟಕ ಬ್ಯಾಂಕಲ್ಲಿ ನಮ್ಗೆ ಲೋನ್ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಯಾರು? ಆವಾಗ ಮ್ಯಾನೇಜರ್ ಅಲ್ಲೇ ಕೇಳಿದ್ವಿ. ಇದು ನಮ್ಮ ಹಂತದಲ್ಲಿ ಆಗಲಿಲ್ಲ ಅಂದ್ರೆ ಸ್ಟೇಟ್ ಲೆವೆಲ್ ಇದೆ, SIPC ತಿಳಿಸಿ ದಯವಿಟ್ಟು. ನಮ್ಮ ಸಮುದಾಯ ಸಂಪನ್ಮೂಲ ವ್ಯಕ್ತಿಗಳು ಬರ್ತಾರೆ, ಅರ್ಥ ಆಯ್ತಾ? ಅವರು ಬಂದಾಗ ನಿಮ್ಗೆ 10,000ಕ್ಕೆ 20,000ಕ್ಕೆ ನಿಮ್ಮ ಡಾಕ್ಯುಮೆಂಟ್ ಏನು, ಆಧಾರ್ ಕಾರ್ಡು, ವೋಟರ್ ID, ನಿಮ್ಮ ಬ್ಯಾಂಕ್ ಪಾಸ್ಬುಕ್, ನಿಮ್ಮ ಪಾಸ್ಪೋರ್ಟು.
ಹಾಗೆ ತಗೊಳ್ಳೋದಾ? ಹಾಗೆ ಹೇಳ್ಬಿಡೋದಾ?
ಮತ್ತೆ ತಗೊಳ್ಳೋಣ.
ನಮ್ಮಲ್ಲಿ ಅಪ್ಲಿಕೇಶನ್ ಹಾಕ್ಕೊಂಡಿದ್ದಾರೆ ಆನ್ಲೈನಲ್ಲಿ ಬಂದು, ಅವ್ರಿಗೆ ಪ್ರತಿಯೊಬ್ಬರಿಗೂ ಲೋನನ್ನು ಮಾಡಿಸ್ತಕ್ಕಂಥ ಜವಾಬ್ದಾರಿ ನಮ್ಮದು. ನಾನೇ ಖುದ್ದಾಗಿ ಬರ್ತೀನಿ ಬ್ರಾಂಚ್ಗೆ, ಬ್ರಾಂಚ್ ಮ್ಯಾನೇಜರ್ ಹತ್ರ ಕೂತ್ಕೊಂಡು ಮಾತಾಡಿ ಲೋನನ್ನು ಮಾಡಿಸ್ತೀನಿ. ಬ್ರಾಂಚ್ ಮ್ಯಾನೇಜರ್ ಮಾಡಲಿಲ್ಲ ಅಂದರೆ ಹೈಯರ್ ಅಥಾರಿಟಿ ಇದೆ, ನಮ್ಮ DC ಅವ್ರ ಗಮನಕ್ಕೂ ತರ್ತೀವಿ ನಾವು ಆಲ್ರೆಡಿ. ನಾವು ಯಾಕಂದರೆ ನಮ್ಮ ಜಿಲ್ಲಾಧಿಕಾರಿಗಳು ಕೂಡ 3 ತಿಂಗಳಿಗೊಂದ್ಸಲಿ ಮಾನ್ಯ ಮುಖ್ಯಮಂತ್ರಿಗಳು ರಿವ್ಯೂ ಮಾಡ್ತಾರೆ ಈ ಕಾರ್ಯಕ್ರಮ. ಅದರಿಂದ ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ತುಂಬ ಮುತುವರ್ಜಿ ವಹಿಸಿ ಈ ಒಂದು ನಮಗೆ ಗೈಡ್ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಆ ಥರ ಏನಾದರೂ ಇದ್ದರೆ ದಯವಿಟ್ಟು ನಮ್ಮ ಗಮನಕ್ಕೆ ತರ್ಬೋದು. ನಮಸ್ಕಾರ, ನಾನು ಜಿಲ್ಲಾ ಅಭಿಯಾನ ವ್ಯವಸ್ಥಾಪಕರು, ಜಿಲ್ಲಾಧಿಕಾರಿ ಕಚೇರಿ, ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲತಾ ಇಲಾಖೆ, ಚಿಕ್ಕಬಳ್ಳಾಪುರ. ಈಗ ನಮ್ಮ ಉದ್ದೇಶ ಏನಂದರೆ, ನಮ್ಮ ಇಡೀ ಜಿಲ್ಲೆಯಲ್ಲಿ, ಇಡೀ
ಗಾಡಿ ಯಾವ್ದಪ್ಪ ಅಲ್ಲಿ?
ನಮ್ಮ ನಗರ ಪ್ರದೇಶಗಳಲ್ಲಿರ್ತಕ್ಕಂತಹ ಬೀದಿ ವ್ಯಾಪಾರಸ್ಥರಿಗೆ PM Svanidhi ಯೋಜನೆ, ಪ್ರಧಾನಮಂತ್ರಿ PM Svanidhi ಯೋಜನೆ ಅಡಿಯಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ಇವರಿಗೆ 10,000 ರೂಪಾಯಿ ಪ್ರಥಮ ಹಂತವಾಗಿ ಸಾಲವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಮತ್ತು ಎರಡನೇ 10,000 ತಗೊಂಡು ಕರೆಕ್ಟಾಗಿ ಅವರು ರೀಪೇಮೆಂಟ್ ಮಾಡಿದ್ರೆ ಮತ್ತೆ 20,000 ಕೊಡ್ತೇವೆ. 20,000 ರೀಪೇಮೆಂಟ್ ಕರೆಕ್ಟಾಗಿ ಮಾಡಿದ್ರೆ ಮತ್ತೆ 50,000 ಕೊಡ್ತೇವೆ. ಇದನ್ನು ಯಾಕೆ ಅಂದರೆ ಇದು ಬಡ್ಡಿ ವ್ಯವಹಾರ. ಏನು ಇವರು 5%, 10% ಪ್ರೈವೇಟ್ ಖಾಸಗಿ ವ್ಯಕ್ತಿಗಳ ಹತ್ರ ಹೋಗಿ ಖಾಸಗಿಗಳು ಬಡ್ಡಿಗೆ ತಗೊತಾರೆ. ಅದನ್ನು ತಪ್ಪಿಸಲಿಕ್ಕೆ ನಮ್ಮ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತಂದಿದೆ. ಆದ್ದರಿಂದ ದಯವಿಟ್ಟು ನಮ್ಮ ಚಿಂತಾಮಣಿ ನಗರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನು ಪಡ್ಕೋಬೇಕು. ನಮ್ಮ ಸಮುದಾಯ ಸಂಪನ್ಮೂಲ ವ್ಯಕ್ತಿಗಳು ಬರ್ತಾರೆ, ಅವರಿಗೆ documents, Aadhaar card, voter ID ಮತ್ತು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸು ಮತ್ತು ನಿಮ್ಮದು ಫೋಟೋ, ಪಾಸ್ಪೋರ್ಟು ಇಷ್ಟನ್ನು ಕೊಟ್ಟರೆ ಅವರು ನಮ್ಮ ನಗರಸಭೆಯಲ್ಲಿ ಆನ್ಲೈನ್ ಮಾಡಿ ಸಂಬಂಧಪಟ್ಟ ಬ್ಯಾಂಕ್ಗೆ ಆ ಫಲಾನುಭವಿ ಯಾರು ಬೀದಿ ವ್ಯಾಪಾರಸ್ಥರು ಯಾವ ಬ್ಯಾಂಕಲ್ಲಿ ಅಕೌಂಟ್ ಇರುತ್ತೆ ಆ ಬ್ಯಾಂಕಿಗೆ ಸಬ್ಮಿಟ್ ಮಾಡ್ತಾರೆ. ಸಬ್ಮಿಟ್ ಮಾಡಾದ್ಮೇಲೆ ಒಂದು ವಾರ ಅಥವಾ 2 ವಾರದ ಒಳಗಡೆ ಬ್ಯಾಂಕಿಗೆ ಭೇಟಿ ಮಾಡಿ ಸಾಲವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಮ್ಮ ಇಲ್ಲಿ ನಗರಸಭೆ ಹಂತದಲ್ಲಿ ಆಗಲಿಲ್ಲ ಅಂದರೆ ನಾವು ಜಿಲ್ಲಾ ಮಟ್ಟದಲ್ಲಿ ನಾವು ಎಲ್ಲ ಬ್ಯಾಂಕ್ ವ್ಯವಸ್ಥಾಪಕರಾಗಿರ್ಬೋದು, ನಮ್ಮ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರಾಗಿರ್ಬೋದು, ಅಥವಾ ROs, regional officers ಇರ್ತಾರೆ ಎಲ್ಲ ಬ್ಯಾಂಕ್ ಕೆನರಾ ಬ್ಯಾಂಕ್ ಇರ್ಬೋದು, SBI ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಪ್ರತಿಯೊಬ್ಬರಿಗೂ ನಾವು ಅದನ್ನು ಫಾಲೋ ಅಪ್ ಮಾಡಿಬಿಟ್ಟು ಅವರಿಗೆ ಸಾಲವನ್ನು ಕೊಡಿಸ್ತಕ್ಕಂಥ 100% ಸಾಲವನ್ನು ಕೊಡಿಸ್ತಕ್ಕಂಥ ಜವಾಬ್ದಾರಿ ನಮ್ಮದು. ಆದ್ದರಿಂದ ದಯವಿಟ್ಟು ಎಲ್ಲ ಬೀದಿ ವ್ಯಾಪಾರಸ್ಥರು 31 ವಾರ್ಡು, ನಮ್ಮ ನಗರಸಭೆ ಚಿಂತಾಮಣಿ ನಗರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ 31 ವಾರ್ಡಲ್ಲೂ ತಳ್ಳೋ ಗಾಡಿಗಳಿರ್ಬೋದು, ಸಂಚಾರಿ ಈಗ ಟೆಂಪೋದಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾರೆ ರೋಡ್ ಪಕ್ಕ ಹಾಕ್ಕೊಂಡು ಅವರಾಗಿರ್ಬೋದು. ಇದ್ರ ಬೀದಿ ವ್ಯಾಪಾರಸ್ಥರಲ್ಲಿ 2 ವಿಧ, ಒಂದು ಸ್ಥಿರ, ಇನ್ನೊಂದು ಸಂಚಾರಿ. ಸ್ಥಿರ ಅಂದರೆ ಈ ಥರ ಬಂಡಿ ಒಂದು ಕಡೆ ಸ್ಟಾಪ್ ಮಾಡಿಕೊಂಡು ವ್ಯಾಪಾರ ಮಾಡ್ತಕ್ಕಂಥದ್ದು, ಕೆಲವರು ತಳ್ಕೊಂಡೇ ಹೋಗಿ ವ್ಯಾಪಾರ ಮಾಡ್ತಕ್ಕಂಥದ್ದು. ಯಾರೇ ಇರಲಿ ದಯವಿಟ್ಟು ಎಲ್ಲರೂ ಈ ಒಂದು ಕಾರ್ಯಕ್ರಮದಡಿ, ಯೋಜನೆಯಡಿ ಸಾಲಕ್ಕೆ ಅರ್ಜಿ ಹಾಕ್ಕೊಳ್ಬೇಕಂತೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ. ಅದೇ ರೀತಿ ಯಾರೇ ಬಂದು ಬೀದಿ ವ್ಯಾಪಾರಸ್ಥರ ಹತ್ರ ನಾನು ಸಾಲ ಮಾಡಿಕೊಡ್ತೀನಿ, ನನಗೆ 100 ರೂಪಾಯಿ ಕೊಡಿ, 500 ರೂಪಾಯಿ ಕೊಡಿ, ಈ ಥರ ಏನಾದರೂ ನಿಮಗೇನಾದರೂ ಕೇಳಿದ್ರೆ ದಯವಿಟ್ಟು ಯಾರು ಯಾರಿಗೂ 1 ರೂಪಾಯಿ ಕೊಡೋಂಗಿಲ್ಲ.
ಇದು ಉಚಿತ. ದಯವಿಟ್ಟು ಯಾರಾದರೂ ಆ ಥರ ಏನಾದರೂ ಕೇಳದ ಪಕ್ಷದಲ್ಲಿ ನನಗೆ ಸಂಪರ್ಕಿಸ್ಬೋದು. ದಯವಿಟ್ಟು ನಾನು ನಮ್ಮ ಸ್ಟ್ರೀಟ್ ವೆಂಡರ್ ಕಮಿಟಿ ಮೆಂಬರ್ಸ್ ಇದ್ದಾರೆ, ಅವ್ರಿಗೂ ಹೇಳಿದ್ದೀನಿ ನಾನು.
ನಿಮ್ಮ ಫ್ರೆಂಡ್
ಅವ್ರಿಗೂ ಹೇಳಿದ್ದೀನಿ. ಕೆಲವ್ರಿಗೆ ಸ್ಟ್ರೀಟ್ ವೆಂಡರ್ಸ್ ಕೂಡ ನಂಬರ್ ಕೊಟ್ಟಿದ್ದೀನಿ. ಯಾಕಂದರೆ ಕೆಲವರು ನಾನೀಗ ಪರಿಶೀಲನೆ ಮಾಡ್ಕೊಂಡು ಬರ್ತಾ ಇದ್ದರೆ ಕೆಲವರೆಲ್ಲ ದುಡ್ಡು ಇಸ್ಕೊಂಡಿದ್ದಾರೆ. ಸ್ಟ್ರೀಟ್ ವೆಂಡರ್ಸ್ ಹತ್ರ ದುಡ್ಡು ಇಸ್ಕೊಂಡು ನಾನು ಲೋನ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಮೋಸ ಮಾಡಿದ್ದಾರೆ. ಆದ್ದರಿಂದ.